ಕಾಂಗ್ರೆಸ್ನವರು ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ ಅಂತ ಆರೋಪ ಮಾಡಿ ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನೋಡಿ, ಒಂದು ನಿಮಿಷ ತಾಳಿ. ಇವತ್ತು ಹಿಂಗಂದ್ರು, ಅವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಕೊಟ್ಟ ತಕ್ಷಣ ಯಾವ ರೀತಿ ನಡ್ಕೊಂಡ್ರು? ಅಪ್ಪ ಸ್ವಲ್ಪ ತಾಳ ತಂದೆ, ಇವತ್ತು ಯಾವ ರೀತಿ ನಡ್ಕೊಂಡ್ರು ಅದನ್ನ ನೀವೇ ಯೋಚನೆ ಮಾಡಿ. ಒಂದು ಸತ್ಯ, ಇನ್ನೊಬ್ರಿಗೊಂದು ಮತ್ತೊಬ್ರಿಗೊಂದು ಅಲ್ಲ. ದೇಶಕ್ಕೆ ತತ್ವ ನೀತಿ ಹೇಳೋರು, ನಮ್ಮನ್ನು ಬಿಟ್ಟರೆ ಇನ್ಯಾರು ಇಲ್ಲ ಅನ್ನೋರು, ಅವ್ರಿಗೆ ಬಂದಿರತಕ್ಕಂಥ ಈ ಸಂದರ್ಭನ ಎಲ್ಲ ಒಂದು ಕಡೆ ಯಾರಿಗ್ಯಾರು ಕೈ ಬಗ್ಗುವಿಲ್ಲ. ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಏನು ತಿಳಿಸಿದ್ದಾರೆ ಅದರಂತೆ ನಾವೆಲ್ಲ ಕೈ ಜೋಡಿಸ್ಬೇಕಾಯ್ತದೆ, ಕೆಲಸ ಮಾಡ್ಬೇಕಾಯ್ತದೆ, ಮಾಡೋಣ. Thank you very much.
Sir, ನೆಲಮಂಗಲ ಮತ್ತೆ ಶಿರಾ ಗೇಟು ಅದೊಂದು.
ನಾನು ಒಂದು ನೆಲಮಂಗಲ ಮತ್ತು ಶಿರಾ ಗೇಟ್ ಒಂದು ಗಡ್ಕರಿ ಸಾಹೇಬರು ಎಷ್ಟು ಮಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ಅವ್ರಿಗೆ ಎಮೋಷನ್ ಆಯ್ತು ಗೊತ್ತಿಲ್ಲ. ನಾನು ಒಪ್ಕೊಂಡಿದ್ದೀವಿ. ನಾನು ಮತ್ತೆ ರಾಜ್ಯದ PWD minister ಮಹದೇವಪ್ಪನವರು ಒಪ್ಕೊಂಡಿದ್ದೀವಿ. ನಾನು ಬುಧವಾರ ಇದು 23ನೇ ತಾರೀಕು ದೇಶ ಮೀಟಿಂಗ್ನಲ್ಲಿ ಅದಕ್ಕೆ ಈಗಾಗಲೇ ಒಂದು ದಾರಿಗೆ ತಂದಿದ್ದೀವಿ. ಅಧಿಕಾರಿಗಳು ಕೂಡ ಚುರುಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ದಿರ ನ್ಯಾಷನಲ್ ಹೈವೇ Tumakuru ಇಗೆ ಏನು ರೈಲ್ವೆ ಇವತ್ತು ಬೆಂಗಳೂರು 3ನೇ ಹಂತದ ರೈಲ್ವೆ ಯೋಜನೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಕರ್ನಾಟಕಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಅದರಲ್ಲಿ Tumakuru ನ್ನು ಕೂಡ ಸೇರಿಸಬೇಕು ಅನ್ನೋ ಒಂದು ಒತ್ತಾಯ ಮಾಡಿದ್ದೇವೆ. ಅದಕ್ಕೆ ಏನೇನು ಬೇಕೋ ಮುಂದಿನ ದಿನಗಳಲ್ಲಿ ಶುರು ಮಾಡ್ತೀನಿ. ಎಲ್ಲ ಒಂದೇ ಸಾರಿ ಆದರೆ 3 ತಿಂಗಳಲ್ಲಿ ಬಾಕಿದೆಲ್ಲ ಮರ್ತೋಯ್ತೀರಿ. ನಾನು ಕೂಡ ನನ್ನ ಹೋರಾಟ ಬೆಂಗಳೂರು ಯಾವ ರೀತಿ ಬೆಳೀತಾ ಇದೆ ಅದಕ್ಕೆ ತಕ್ಕಂತೆ ಇಲ್ಲಿ ಎಲ್ಲ ಥರದಲ್ಲೂ ಕೂಡ ಸವಲತ್ತು ಬೇಕು ಅನ್ನೋದು ನಮ್ಮ ಭಾವನೆ ಆಗಿದೆ.